ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಭಾನುವಾರದ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. ಯಾಕೆ ಅಂತಂದರೆ ಭಾನುವಾರದ ವಿಡಿಯೋ ಬಂದು ತುಂಬ ಲೆಂತಿ ಇತ್ತು, ಹಾಗಾಗಿ ಎರಡು ಬ್ಲಾಗ್ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ thank you so much. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋ ಒಂದು ಲೈಕ್ ಮಾಡಿ. ಸೊ ನೋಡಿದ್ದೀರಾ, ಇಂದಿನ ಬ್ಲಾಗ್ನಲ್ಲಿ ನಾನು ತೋರಿಸಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ರಿಚ್ ಪ್ರೋಟೀನ್ ಇರುವಂತಹ ದೋಸೆ, ಅಂದರೆ ಹೆಸರು ಕಾಳು ದೋಸೆ ಜೊತೆಗೆ ಸ್ವಲ್ಪ ಚಟ್ನಿ, ಸ್ವಲ್ಪ ಪಪಾಯನ ಇವತ್ತಿನ ಬ್ರೇಕ್ಫಾಸ್ಟ್ಗೆ ತೊಗೊಂಡಿದ್ದೀನಿ.
ದೋಸೆನ ಮಾಡ್ಕೋಬಹುದು.
ಇದು ಹೇಗೆ ಮಾಡಿದೆ ಅಂತ ಇಂದಿನ ವಿಡಿಯೋದಲ್ಲಿ ಇದೆ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ.
ಇದನ್ನ ತಿಂದ್ಬಿಟ್ಟು ನಾನು ಆಮೇಲೆ ಸಿಗ್ತೀನಿ.
ನನ್ನ ಪ್ರತಿನಿತ್ಯದ ಒಂದು ದಿನಚರಿಯಲ್ಲಿ ವಾರದ ಒಂದು ದಿವಸ ಭಾನುವಾರ ನನ್ನ ಪ್ಯಾಕ್ನ ಹಾಕ್ತೀನಿ. ಸೊ ಪ್ರತಿ ವಾರ ಒಂದೇ ರೀತಿಯಾಗಿರೋದಿಲ್ಲ ಹೇರ್ ಪ್ಯಾಕು. ಇವತ್ತು ಯಾವ್ದು ಹಾಕ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಮ್ಮ ಗಾರ್ಡನಲ್ಲೇ ಬೆಳೆದಿರುವಂತಹ ಅಲೋವೆರಾ ಜೊತೆಗೆ ಒಂದೆಲಗ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಮೆಂತ್ಯ ಮತ್ತು ಕೊಲಂಜಿ ಸೀಡ್ಸು ರಾತ್ರಿ ನೆನೆಸಿಟ್ಕೊಂಡು ಅದನ್ನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ರೋಸ್ಬೆರಿ ಲೀವ್ಸ್ ಜೊತೆಗೆ ಒಂದು ಸ್ಪೂನಷ್ಟು ಟೀ ಪುಡಿನ ಎರಡು ಹಾಕಿ ಕುದಿಸಿ ಅದನ್ನು ತಣ್ಣಗಾದ ನಂತರ ಶೋಧಿಸಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಹೇಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಅಂತ ನಿಮಗೆ ಮುಂದೆ ತೋರಿಸ್ತೀನಿ ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಫೈನ್ ಪೇಸ್ಟಾಗಿ ರೆಡಿ ಮಾಡ್ಕೋಬೇಕು. ಸೊ ನನಗೆ ಮೆಂತ್ಯ ಪ್ಯಾಕ್ ಅಂದರೆ ತುಂಬ ಇಷ್ಟ. ಅಂದರೆ ಹೇರ್ ಫಾಲ್ ಕಂಟ್ರೋಲ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನೋಡಿ, ಈ ರೀತಿಯಾಗಿ ಗಂಧದ ಥರ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಮೆಂತ್ಯ ಜೊತೆಗೆ ನಾವು ಕೊಲಂಜಿ ಸೀಡ್ಸ್ ಹಾಕಿರೋದ್ರಿಂದ ಸೊ ಹೇರ್ ಫಾಲು ತುಂಬಾ ಕಂಟ್ರೋಲಿಗೆ ಬರುತ್ತೆ.
ಹಲೋ ಸ್ನೇಹಿತರೆ, ಕೆಲಸ ಎಲ್ಲ ಮುಗಿಸಿದಾಯಿತು, ಕಿಚನ್ ಕ್ಲೀನ್ ಆಯಿತು, ಹಾಲು ಎಲ್ಲ ಒರೆಸಿದ್ದಾಯಿತು, ಸ್ನಾನಕ್ಕೆ ಹೋಗಬೇಕು. ಮನೆಯವರು ಇಲ್ಲೆಲ್ಲೋ ಹರಕೆ ಬಂದಿದೆ ಅಂತ ಹೋಗಿದ್ದಾರೆ ಹಾಕ್ಸ್ಬರೋಕ್ಕೆ ಅಂತ. ರೋಹಿತ್ ಓದ್ಕೊತಿದ್ದಾನೆ, ಸುಜಿತ್ತು ಅವ್ರ ಪಪ್ಪನ ಜೊತೆ ಹೋಗಿದ್ದಾನೆ. ಸುಜಿತ್ಗೆ ಸ್ವಲ್ಪ ಸ್ನಾನ ಮಾಡಿಸ್ಬೇಕು. ಮುಂಚೆ ಎಲ್ಲ ಸುಜಿತ್ಗೆ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೆ. ಸಣ್ಣ ಮಕ್ಕಳಿಗೆ ಅಟ್ಲೀಸ್ಟು ನನ್ನ ಪ್ರಕಾರ ಒಂದು 2 ವರ್ಷದವರೆಗೂ ಒಂದು 2 ವರ್ಷನಾದರೂ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸೋದ್ರಿಂದ ಅವ್ರ ಕಲರ್ ಕೂಡ ಇಂಪ್ರೂವ್ ಆಗ್ತಾರೆ. ಜೊತೆಗೆ ಬೋನ್ಸ್ ಇದೆಲ್ಲ ಸ್ಟ್ರಾಂಗ್ ಇರುತ್ತೆ, ಸ್ಕಿನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವಾಗಲೂ ಅವನಿಗೆ 2 ವರ್ಷದವರೆಗೂ ಕಂಪ್ಲೀಟಾಗಿ ಹಾಕಿದೆ. ಅದಾದಮೇಲೆ ಮಧ್ಯದಲ್ಲಿ ಹಾಕೋದಕ್ಕೆ ಟೈಮ್ ಆಗ್ತಿರ್ಲಿಲ್ಲ, ಸ್ಕೂಲಿಗೆ ಬೇರೆ ಸೇರಿಸಿದ್ದೀವಲ್ವ, ಒಂದು 15 ಡೇಸ್ಗೆ ಒಂದ್ಸಲ ಹಾಕ್ತಾಯಿದ್ದೆ. ಈ ಒಂಥರ ಥಂಡಿ ವಾತಾವರಣ ಇರೋದಕ್ಕೆ ಸ್ವಲ್ಪ ಜ್ವರ ಬರುತ್ತೆ ಹಾಕಿದ್ರೆ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದೆ. ಸೊ ಇವತ್ತು ನೋಡೋಣ, ಕೊಬ್ಬರಿ ಎಣ್ಣೆ ಮತ್ತು ಆಲ್ಮಂಡ್ ಆಯಿಲ್ ಎರಡು ಮಿಕ್ಸ್ ಮಾಡಿಬಿಟ್ಟು ಹಚ್ಬಿಟ್ಟು ಸ್ನಾನ ಮಾಡಿಸೋಣ. ಭಾಳ ದಿವಸ ಆಯಿತು ಸುಜಿತ್ಗೆ ಎಣ್ಣೆ ಸ್ನಾನ ಮಾಡಿಸಿ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ, ಅವ್ನು ಬಂದಾಗ, ಅವ್ರ ಪಪ್ಪನ ಜೊತೆ ಹೋಗಿದ್ದಾನೆ, ನಾನು ಬಂದಮೇಲೆ ಸ್ನಾನ ಮಾಡಿಸ್ಬೇಕು. ಕಿಚನೆಲ್ಲ ಕ್ಲೀನ್ ಆಯಿತು. ಸಾಂಬಾರು ಟೊಮೊಟೊ ಬಜ್ಜಿ ಮಾಡಿದ್ದೀನಿ, ಟೊಮೊಟೊ ಗೊಜ್ಜಲ್ಲ, ಟೊಮೊಟೊ ಬಜ್ಜಿ. ಇದು ಅಮ್ಮ ಹೇಳ್ಕೊಟ್ಟಿರೋಂಥ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ಎಲ್ಲ. ಸೊ ಮಧ್ಯಾಹ್ನ ಏನಾದರೂ ಎಗ್ ಬುರ್ಜಿನೋ ಏನಾರು ಮಾಡೋಣ ಜೊತೆಗೆ ಅಂದ್ಕೊಂಡು ರುಬ್ಬಿಟ್ಟಿದ್ದೀನಿ. ಅದು ಕೂಡ ಸಾಂಬಾರು ಮಾಡಬೇಕು, ಒಗ್ಗರಣೆ ಮಾಡಬೇಕು. ಸೊ ಯಾರಾಗಿದೆ ಫೇಸ್ ಪ್ಯಾಕ್ ತೋರಿಸೋಣ ಒಂದು ನಿಮಗೆ ಅಂದ್ಕೊಂಡೆ. ಇವತ್ತು ಟೈಮ್ ಆಗಲ್ಲ ಮೋಸ್ಟ್ಲಿ ಫೇಸ್ ಪ್ಯಾಕ್ ತೋರಿಸೋದಕ್ಕೆ. ಹೊಸದಾಗಿ ಒಂದು ಫೇಸ್ ಪ್ಯಾಕ್ ನಾನು ಯಾವ್ದ್ಯಾವುದು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಅಂತ ಸುಮಾರು ಶೇರ್ ಮಾಡಿದ್ದೀನಿ. ಇದು ಒಂದು ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಟೈಮ್ ಆಗ್ತಾಯಿಲ್ಲ, ನಾಳಿನ ಬ್ಲಾಗಲ್ಲಿ ಯಾವಾಗಾದರೂ ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಬೆಳಗಿನ ಕೆಲಸ ಏನು ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡೋದು. ನೋಡಿ ಸುಜಿತ್ ಆಟ ಸಾಮಾನುಗಳು ನೋಡಿ ಎಷ್ಟು ತುಂಬಿದ್ದಾವೆ ಕಾರೊಳಗಡೆ. ಕಾರ್ನ ಮೇಲೆ ಎತ್ತಿಟ್ಬಿಡಿ, ಬೇಡ ಸುಮ್ಮನೆ ಹಾಲಲ್ಲಿ ಯಾಕೆ ಆಟ ಆಡಲ್ಲ ಏನಿಲ್ಲ ಅಂತ ಹೇಳ್ತಾ ಇದ್ದೀನಿ ನೋಡಿ. ಅಲ್ಲೊಂದಷ್ಟು ಇವಾಗೆಲ್ಲ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಕ್ಲೀನ್ ಆಯಿತು ಮನೆ ಕೂಡ, ಕಿಚನ್ ಕೂಡ ನೋಡಿ ಎಲ್ಲ ಕ್ಲೀನ್ ಮಾಡಿದೆ. ಇಷ್ಟು ದೊಡ್ಡ ಮನೇನ ಡೈಲಿ ಒರೆಸ್ಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಕಾಂಪೌಂಡು ಇದೆಲ್ಲನೂ ಕೂಡ ನೋಡಿ, ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡ್ಕೋಬೇಕು, ಮತ್ತು ಫ್ರಿಜ್ ಒರೆಸ್ಕೋಬೇಕು. ಪ್ರತಿನಿತ್ಯ ನಾವು ಫ್ರಿಜ್ನ ಕ್ಲೀನ್ ಮಾಡೇ ಮಾಡ್ತೀವಿ, ಅಂದರೆ ಪ್ರತಿದಿನ ಒರೆಸ್ತೀವಿ, ಯಾಕೆಂದರೆ ಡೈಲಿ ಒರೆಸ್ಲಿಲ್ಲ ಅಂದರೆ ಹಿಂಸೆ ಆಗ್ತಾ ಇರುತ್ತೆ. ನೋಡಿ ಡೈನಿಂಗ್ ಟೇಬಲ್ ಮೇಲಂತೂ ಸುಜಿತ್ ಎಷ್ಟು ಅಂಡಿರ್ತಾನೆ ಅಂದರೆ ನೋಡಿ ಕಿಚನೆಲ್ಲ ಕ್ಲೀನ್ ಆಯಿತು. ಇನ್ನು ರೂಮ್ ಕೂಡ ಒರೆಸಿದ್ದಾಯಿತು. ಇದು ಕೆಳಗಡೆ ಇರೋಂಥ ನಮ್ಮ ಒಂದು ಬೆಡ್ರೂಮ್ ಇದು, ನಾನು ತೋರಿಸಿದ್ದೀನಿ ನಿಮಗೆ. ನನ್ನ ನೋಡಿ ಫೋಟೋ ತೋರಿಸ್ತೀನಿ ನಿಮಗೆ. ಇದು ಅಮ್ಮನ ಮನೆ ಗೃಹ ಪ್ರವೇಶದಲ್ಲಿ, Gubbiಲಿ ಕಟ್ಟಿರುವಂಥ ಮನೆ ಗೃಹ ಪ್ರವೇಶದಲ್ಲಿ ತೆಗೆಸಿರೋ ಅಂಥ ಫೋಟೋ. ಹೇಗಿದ್ದೀವಿ ನೋಡಿ. ಸೊ ಈ ಸ್ಯಾರಿ ಇದೆ, ಜಾಸ್ತಿ ವೇರ್ ಮಾಡಿಲ್ಲ ಇದನ್ನು ಕೂಡ. ಎಲ್ಲ ಇನ್ನೂ ಡೆಕೋರೇಟಿವ್ ಆಗಿ ಇಟ್ಕೋಬೇಕು ಅಂತ ತುಂಬ ಇಷ್ಟ. ಆದರೆ ಸುಜಿತ್ತು ಸ್ವಲ್ಪ ದೊಡ್ಡವನಾಗೋವರೆಗೂ ಖಂಡಿತ ಸಾಧ್ಯ ಆಗಲ್ಲ. ಯಾಕೆಂದರೆ ನಾನೆಲ್ಲ ಅರೇಂಜ್ ಮಾಡಿದ್ದೆಲ್ಲ ಕಿತ್ತು ಬಿಸಾಕ್ತಾ ಇರ್ತಾನೆ. ಅದಕ್ಕೋಸ್ಕರ ಈಗ ಹೇಗಿದೆಯೋ ಹಾಗೇ ಇರಲಿ, ಆಮೇಲೆ ಸ್ವಲ್ಪ ಚೇಂಜಸ್ಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ನೋಡಿ 11:15, ಮೋಸ್ಟ್ಲಿ ಇವತ್ತು ಸ್ನಾನಕ್ಕೆ ಹೋಗೋ ಅಷ್ಟರಲ್ಲಿ 12 ಗಂಟೆ ಆಗಿಬಿಡ್ಬೋದು. ಸೊ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಏನು ತೊಗೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ಇನ್ನೇನು ಸ್ನೇಹಿತರೆ, ಮಧ್ಯಾಹ್ನ ನಾನು ರೆಗ್ಯುಲರಾಗಿ ಒಂದೇ ಊಟ ಇರುತ್ತೆ ಮಧ್ಯಾಹ್ನ. ಏನು ಅಂತಂದರೆ ರಾಗಿ ಮುದ್ದೆ, ಅದನ್ನು ಮಾತ್ರ ನಾವು ಚೇಂಜ್ ಮಾಡಲ್ಲ. ಮಧ್ಯಾಹ್ನ ರಾಗಿ ಮುದ್ದೆ, ಏನಾದರೂ ಸಾಂಬಾರು, ಇಷ್ಟೆಷ್ಟು ರೈಸು, ಇಷ್ಟು ಮಧ್ಯಾಹ್ನ ಕಂಪಲ್ಸರಿ ಇರುತ್ತೆ. ಅದಂತೂ ನನ್ನ ಫುಡ್ ರೋಟೀನಲ್ಲಿ ಮಧ್ಯಾಹ್ನದ ಊಟ ಖಂಡಿತ ನಾನು ಚೇಂಜ್ ಮಾಡಲ್ಲ. ಈವ್ನಿಂಗ್ ಸ್ವಲ್ಪ ಚೇಂಜ್ ಮಾಡ್ತೀನಿ, ಅಂದರೆ ಸಂಜೆ ಈ ಸ್ನ್ಯಾಕ್ಸು ಇದೆಲ್ಲ ಸ್ವಲ್ಪ ಕಡಿಮೆನೇ, ಮಕ್ಕಳಿಗಾದರೆ ಮಾಡ್ಕೊಡ್ತೀನಿ, ನಾನು ತಿನ್ನೋದು ಸ್ವಲ್ಪ ಕಡಿಮೆ. ಸ್ನಾನ ಎಲ್ಲ ಆಯಿತು, ಪೂಜೆನೂ ಮುಗಿಸ್ದೆ. ಸೊ ಟೈಮು 12:30. ಸಾಂಬಾರಿಗೆ ರೆಡಿ ಮಾಡಿದ್ದೀನಿ.
ಈಗ ಮುದ್ದೆ ಮಾಡಬೇಕು. ಸೊ ಎಲ್ಲ ಬಂದು ಎಲ್ಲ ಹೋದ್ರು ಮಾತಾಡಿಕೊಂಡು. ಮನೆಯವ್ರು ಇನ್ನೂ ಈಗ ಸ್ನಾನಕ್ಕೆ ಹೋಗಿದ್ದಾರೆ. ನೋಡೋಣ, ಎಲ್ಲ ಒಂದು ಕಡೆ ಹೋಗಬೇಕು ಅಂತಿದ್ದೀನಿ. ಟೈಮ್ ಆದರೆ ಹೋಗಿ ಬರೋಣ. ಇವತ್ತಿನ ಊಟ ಹೇಗಿರುತ್ತೆ ಏನು ನೋಡೋಣ.
ಸ್ನಾನ ಪೂಜೆ ಎಲ್ಲ ಮುಗೀತು. ಸೊ ಮಧ್ಯಾಹ್ನದ ಅಡುಗೆಗೆ ಏನು ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಒಂದೇ ಥರ ಸಾಂಬಾರು ಇದನ್ನೆಲ್ಲ ತಿಂದು ಬೇಜಾರಾಯಿತು ಅಂತಂದರೆ ಅಮ್ಮ ಹೇಳ್ಕೊಟ್ಟಿರೋಂಥ ರೆಸಿಪಿ. ಸೊ ಮುದ್ದೆ ತಿನ್ನೋರ್ಗಂತೂ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ನೀವೇನು ಬೇಕಾದ್ರೂ ಕಾಂಬಿನೇಷನ್ನು ನೆಂಚ್ಕೊಳಕ್ಕೆ ಮಾಡ್ಕೋಬೋದು. ಸೊ ಏನೇನು ರುಬ್ಬಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನಾನು ವೀಡಿಯೋನೆಲ್ಲ ಏನು ತೋರಿಸಿಲ್ಲ, ಹೇಳ್ತಾ ಇದ್ದೀನಿ. ಒಂದು 4 ಟೊಮೊಟೊನ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಜೊತೆಗೆ ಬೇಯಿಸಿರೋ ಅಂಥ ಟೊಮೊಟೊ, ಅದ್ರ ಜೊತೆಗೆ ಸಾಂಬಾರು ಪೌಡರ್ ಏನಿರುತ್ತೆ ಅಂದರೆ ಮನೆಗೆ ಹುಳಿ ಪುಡಿ ಇಟ್ಕೊಂಡಿದ್ದೀರಲ್ಲ, ಅದು ಮೂರನ್ನು ಹಾಕಿ ಸ್ವಲ್ಪ 2 ಸ್ಪೂನಷ್ಟು ಹಾಕಿ ಮೂರನ್ನು ಹಾಕಿ ರುಬ್ಬಿ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಸಾಸಿವೆ ಹಾಕಿ ಚಿಟಪಟ ಅಂತ ಸಿಡಿಸಿ ಸ್ವಲ್ಪ ಕರಿಬೇವು ಹಾಕ್ಕೊಂಡು ದಪ್ಪ ದಪ್ಪಗೆ ಹಚ್ಚಿರುವಂಥ ಈರುಳ್ಳಿನ ಸೇರಿಸ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ರುಬ್ಬಿರುವಂತಹ ಏನು ನಾನು ಹೇಳಿದ್ನಲ್ಲ ಏನೇನು ರುಬ್ಬಿದ್ದೀನಿ ಅಂತ, ಅದನ್ನು ಒಂದು ಪೇಸ್ಟ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಇದಾದಮೇಲೆ ನಿಮಗೆ ಸಾಂಬಾರು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ರೆಡಿ ಮಾಡಿಕೊಂಡು ತುಂಬ ತೆಳು ಮಾಡಬಾರ್ದು, ಸ್ವಲ್ಪ ಗಟ್ಟಿಗಿರಬೇಕು. ಉಪ್ಪನ್ನು ಹಾಕಿ ಕುದಿಸಿದ್ರೆ ಒಂದು 5 ನಿಮಿಷ ಕುದಿಸಿದ್ರೆ ಸೊ ನಿಮಗೆ ಮಧ್ಯಾಹ್ನದ ಊಟಕ್ಕೆ ಸೂಪರಾಗಿರುವಂಥ ಟೊಮೊಟೊ ಬಜ್ಜಿ ರೆಡಿ ಆಗುತ್ತೆ. ಸೊ ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ಚೇಂಜಸ್ ಕೂಡ ಇರುತ್ತೆ. ನನ್ನ ಊಟ ಹೇಗಿರುತ್ತೆ ತೋರಿಸ್ತೀನಿ, ನೋಡ್ಕೊ ಬನ್ನಿ.
ಸೊ ಮಧ್ಯಾಹ್ನದ ಊಟ ಈ ರೀತಿಯಾಗಿರುತ್ತೆ. ಒಂದು ರಾಗಿ ಮುದ್ದೆ, ಸ್ವಲ್ಪ ಎಗ್ ಬುರ್ಜಿ, ಸಾಂಬಾರೇನು ಅಂತ ಅಂದರೆ ಟೊಮೊಟೊ ಬಜ್ಜಿ, ಟೊಮೊಟೊ ಗೊಜ್ಜಲ್ಲ, ಟೊಮೊಟೊ ಬಜ್ಜಿ. ಸೊ ನನ್ನ ಮಧ್ಯಾಹ್ನದ ಊಟ ಈ ರೀತಿಯಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ರೈಸ್ ತೊಗೊಂಡ್ರೆ ತೊಗೊಂಡೆ, ಇಲ್ಲ ಅಂದರೆ ಇಲ್ಲ. ಹಲೋ ಸ್ನೇಹಿತರೆ, ಊಟ ಆಯಿತು, ಭರ್ಜರಿ ಊಟ ಆಯಿತು ಅಂತಲೇ ಹೇಳ್ಬೋದು. ರಾಗಿ ಮುದ್ದೆ, ಟೊಮೊಟೊ ಬಜ್ಜಿ, ನಮ್ಮಮ್ಮ ಹೇಳ್ಕೊಟ್ಟಂಥ ರೆಸಿಪಿ ಟೊಮೊಟೊ ಬಜ್ಜಿ, ಜೊತೆಗೆ ಎಗ್ ಬುರ್ಜಿ ಸೂಪರಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿ ರೈಸ್ ಏನು ತಿನ್ನಲಿಲ್ಲ, ಅದೇ ಓವರ್ ಆಗಿಬಿಡ್ತು ಅನ್ನಿಸ್ತು. ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಸ್ವಲ್ಪ ಈಚೆ ಕೂತ್ಕೊಳ್ಳೋಣ ಅಂತ ಬಂದೆ. ಸೊ ನಿಮ್ಮ ಜೊತೆ ಮಾತಾಡೋಣ ಜೊತೆಗೆ ಅಂತ. ಸುಮಾರು ಜನ ಟೈಮ್ ಟೇಬಲ್ನ ಕೇಳ್ತಿದ್ರಿ, ಅಂದರೆ ಈ ಬೆಳಗ್ಗೆ ಎದ್ದು ಏನೇನೆಲ್ಲ ಮಾಡ್ಕೋಬೇಕು, ವರ್ಕೌಟ್ ಯಾವಾಗ ಮಾಡಬೇಕು, ಇದನ್ನೆಲ್ಲ ಟೈಮ್ ಟೇಬಲ್ ಕೇಳ್ತಾಯಿದ್ರಿ. ಸೊ ಇವಾಗ ಹೇಳೋಣ ಅಂತ ನಾನು. ಸುಜಿ ಬಾ, ಈಚೆ ಆಟ ಆಡ್ಕೊ ಬಾ, ಇಲ್ಲಿ ಗೇಟ್ ತೆಗ್ದಿಲ್ಲ, ಆಟ್ಕೊ. ಸೊ ನೋಡಿ, ನಿಮ್ಮ ಕೆಲಸಗಳು ಬೆಳಗ್ಗೆಯಿಂದ ಒಂದು ಟೈಮ್ ಟೇಬಲ್ನ ಹಾಕ್ಕೊಳ್ಳಿ. 6 ಗಂಟೆಗೆ ಡೈಲಿ ಹೇಳ್ತಾ ಇದ್ದೀರಾ ಅಂದರೆ ಒಂದು 5:30ಗೆ ಹೇಳಿ. 5:30ಯಿಂದ ಸ್ಟಾರ್ಟಿಂಗು ವರ್ಕೌಟ್ನ ಸ್ಟಾರ್ಟ್ ಮಾಡೋರು ಒಂದು ಅರ್ಧ ಗಂಟೆ ಸ್ಟಾರ್ಟ್ ಮಾಡಿ, ಒಂದು ಕಾಲು ಗಂಟೆ ಅರ್ಧ ಗಂಟೆಯಿಂದ ಸ್ಟಾರ್ಟ್ ಮಾಡಿ ಚಿಕ್ಕ ಚಿಕ್ಕ ವಾರ್ಮಪ್ಪು ಮತ್ತು ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿ. ಸೊ ನಾನೇ ತೋರಿಸ್ಕೊಟ್ಟಿರುವಂತಹ ಎಕ್ಸಸೈಸ್ ನಾನು ತೋರಿಸಿರೋದನ್ನೇ ಮಾಡಬೇಕು ಅಂತ ಏನಿಲ್ಲ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಬಹಳಷ್ಟು ಎಕ್ಸಸೈಸ್ಗಳು ಸಿಗ್ತವೆ. ನಿಮ್ಮ ಬಾಡಿಗೆ ಸ್ಟಾರ್ಟಿಂಗು ಯಾವುದು ಅಡ್ಜಸ್ಟ್ ಆಗುತ್ತೆ ಅದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿ. ಬೆಳಗ್ಗೆ ಹೇಳಿದ್ನಲ್ಲ, ನೀವು ಒಂದು 6 ಗಂಟೆಗೆ ಎದ್ದೊಳ್ತಿದ್ದೀರಾ ಅಂದರೆ ಒಂದು 5:30ಗೆ ಖಂಡಿತ ಎದ್ದೊಳ್ಬೇಕಾಗತ್ತೆ. ಯಾಕೆಂದರೆ ಒಂದು ಹಾಫ್ ಆನ್ ಅವರ್ ಸ್ಟಾರ್ಟಿಂಗು ಒಂದು ಹಾಫ್ ಆನ್ ಅವರ್ ಮಾಡಿ, ನಿಮ್ಗೆ ಒಂದು ತಿಂಗಳು ಅಡ್ಜಸ್ಟ್ ಆಯಿತು ಅಂದರೆ 1 ಅವರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ಸಣ್ಣ ಆಗಬೇಕು ಅಂತ ಗೋಲ್ ಇಟ್ಕೊಂಡ್ಮೇಲೆ ಇದೆಲ್ಲ ಮಾಡಲೇಬೇಕಾಗುತ್ತೆ. ತುಂಬ ಈಸಿ ಮಾತಲ್ಲ, ಎಲ್ಲನೂ ಕೂಡ ಟೈಮ್ ಟೇಬಲ್ ಪ್ರಕಾರನೇ ಮಾಡ್ಕೋಬೇಕಾಗತ್ತೆ. ಎದ್ದಿದ ತಕ್ಷಣ ಒಂದು ಗ್ಲಾಸು ಬಿಸಿನೀರು ಕುಡೀರಿ. ಹೇಗಿರಬೇಕು ಅಂದರೆ ಸಿಪ್ಪು ಸಿಪ್ ಬೈ ಸಿಪ್ ಕುಡಿಬೇಕು. ಹೇಗೆ ಅಂದರೆ ನೀವು ಕಾಫಿ ಟೀನ ಹೇಗೆ ಕುಡಿತೀರೋ ಅದೇ ಥರ ಬಿಸಿ ಇರಬೇಕು. ಯಾಕಮ್ಮ ಆ ಥರ ಒಂದು ದೊಡ್ಡ ಗ್ಲಾಸು ಬಿಸಿನೀರು ಕುಡೀರಿ. ಒಂದು ಅದಾದ ಮೇಲೆ <clears throat> ವರ್ಕೌಟ್ನ ಸ್ಟಾರ್ಟ್ ಮಾಡಿ. ಒಂದು ಅರ್ಧ ಗಂಟೆ ಎಕ್ಸಸೈಸ್ನ ಮಾಡಿದ್ದೀರಾ ಅಂತ ಅಂದರೆ ಅದಾದಮೇಲೆ ಹೇಳಿದ್ನಲ್ಲ, ಜೀರಿಗೆ ನೀರು, ಶುಂಠಿ ನೀರು, ಹಸಿ ಶುಂಠಿ ಜಜ್ಜಿ ಕುದಿಸಿದಂತಹ ನೀರು, ಗ್ರೀನ್ ಟೀ, ಜೊತೆಗೆ ಚಕ್ಕೆ ನೀರು, ಇದು ಯಾವ್ದಾದ್ರು ಆಯಿತು, ಅದು ಕೂಡ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ನ ಕುಡೀರಿ. ಬೇಕಿದ್ದರೆ ಲೆಮನ್ನ ಸ್ವಲ್ಪ ಸ್ಲೈಸಾಗಿ ಕಟ್ ಮಾಡಿ ಅದನ್ನು ಒಂದು ಪೀಸ್ ಹಾಕಿ ಕುದಿಸಿ, ಚೆನ್ನಾಗಿ ಕುದಿಸಿ, ಬೇಕಿದ್ದರೆ ಹಾಗೆ ಕುಡಿಬೋದು, ಇಲ್ಲ ಅಂತ ಅಂದರೆ ಅದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿ ಕುಡಿಬೋದು. ತುಂಬ ಬಿಸಿ ನೀರಿಗೆ ಜೇನುತುಪ್ಪನ ಮಿಕ್ಸ್ ಮಾಡಬಾರ್ದು, ನೆನಪಿರಲಿ. ಯಾಕೆಂದರೆ ತುಂಬ ಬಿಸಿ ನೀರಿಗೆ ಜೇನುತುಪ್ಪನ ಮಿಕ್ಸ್ ಮಾಡೋದು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಏ ಸೂಜ, ಬ್ರೇಕ್ಫಾಸ್ಟಿಗೆ ಒಂದು ಸ್ವಲ್ಪ ಅದನ್ನು ಕುಡ್ದ ನಂತರ ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಳಿ. ಅಂದರೆ ನೀವು ತಿಂಡಿ, ಅಡುಗೆ, ನಿಮ್ಮ ಮನೆ ಕೆಲಸಗಳು ಇದನ್ನೆಲ್ಲ ಮಾಡ್ಕೊಳ್ಳಿ. ಅದಾದ ನಂತರ ತಿಂಡಿ ಎಲ್ಲನೂ ಮಾಡಿಕೊಂಡು, ಮಕ್ಕಳಿದ್ರೆ ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳಿಸಿ, ನೀವು ತಿಂಡಿನ ಒಂದು 10 ಗಂಟೆಗೆ ನೀವು ತಿಂಡಿ ತಿನ್ಕೊಳ್ಳಿ. ಅಂದರೆ ಏನಾದರೂ ಮಾಡಿ, ನಾನು ತೋರಿಸ್ತಾನೆ ಇರ್ತೀನಿ. ಓಟ್ಸು, ಲೈಕ್ ಹೆಸರು ಕಾಳ್ದು ಸಲಾಡು, ಜೊತೆಗೆ ಏನೇ ತಿಂದರೂ ಕೂಡ ಒಂದು ಯಾವುದಾದ್ರು ಒಂದು ಫ್ರೂಟ್ಸು, ಜೊತೆಗೆ ಸ್ವಲ್ಪ ವೆಜಿಟೇಬಲ್ಸ್ ಅಂದರೆ ಕ್ಯಾರೆಟು, ಬೀಟ್ರೋಟು ಇದೇನಾದರೂ ತೊಗೋಬೋದು. ಆಮೇಲೆ ನೀವು ತಿಂಡಿ ತಗೊಳ್ಳೋಕ್ಕಿಂತ ಮುಂಚೆ ಇನ್ನೂ ಒಂದು ಡ್ರಿಂಕ್ಸ್ನ ತೊಗೋಬೋದು. ಏನು ಅಂತಂದರೆ ಹೇಳಿದ್ನಲ್ಲ, ವರ್ಕೌಟ್ ಆದಮೇಲೆ ಹೊಟ್ಟೆ ಕರಗಿಸೋದಕ್ಕೆ ಅಂತ ಹೇಳ್ಬಿಟ್ಟು ನಿಮಗೆ ಬೆಲಿ ಫ್ಯಾಟ್ ಜಾಸ್ತಿ ಇದ್ದರೆ ಬೂದು ಕುಂಬಳಕಾಯಿ ಜ್ಯೂಸನ್ನ ತೊಗೊಳ್ಳಿ ಒಂದು ಗ್ಲಾಸು. ಅದಿಲ್ಲ ಅಂದರೆ ಸೌತೆಕಾಯಿ ಮತ್ತು ಬೆಟ್ಟದ ನಲ್ಲಿಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಜೀರಿಗೆ ಪೌಡರು ಇದನ್ನು ಹಾಕಿ ರುಬ್ಬಿ ಶೋಧಿಸಿ ಕುಡಿಯುವಂಥದ್ದು ಒಂದು ಗ್ಲಾಸ್ ತೊಗೋಬಹುದು. ಅದಿಲ್ಲ ಅಂತ ಅಂದರೆ ಪಾಲಕ್ಕು ಒಂದು 10 ಎಲೆ ಪಾಲಕ್ಕು, ಸ್ವಲ್ಪ ಶುಂಠಿ, ಅದಕ್ಕೆ ಸ್ವಲ್ಪ ಬೇಕಾದ್ರೆ ಸೌತೆಕಾಯಿ ಸೇರಿಸ್ಕೋಬೋದು, ಇಲ್ಲ ಅಂದರೆ ಒಂದು ಆಪಲ್ ಸೇರಿಸ್ಕೋಬೋದು. ಇಷ್ಟನ್ನು ಸೇರಿಸ್ಕೊಂಡು ಅದನ್ನು ಗ್ರೈಂಡ್, ಅದು ಬೇಕಾದ್ರೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ, ಅದನ್ನು ಗ್ರೈಂಡ್ ಮಾಡಿ ಅದೊಂದು ಗ್ಲಾಸ್ ಕುಡಿಬೋದು. ಅಂದರೆ ಆಪ್ಷನ್ ನಾನು ಹೇಳ್ತಾ ಇರೋದು. ಇಲ್ಲ ಅಂದರೆ ABC ಜ್ಯೂಸನ್ನ ಕುಡಿಬೋದು. ಇದೆಲ್ಲ ಕುಡ್ದಾದ ನಂತರ ಒಂದು 10 ಗಂಟೆಗೆ ಟಿಫನ್ ಮಾಡಿ. ಅದು ಏನು ಅಂದರೆ ಲೈಟಾಗಿರಬೇಕು, ಎಣ್ಣೆ ಕಡಿಮೆ ಹಾಕಿರೋದಂತಹ ಉಪ್ಪಿಟ್ಟು ಕೂಡ ತೊಗೋಬೋದು, ಅವಲಕ್ಕಿ ತೊಗೋಬೋದು. ಸೊ ಕ್ಯಾಲೋರಿ ಕಡಿಮೆ ಇರೋಂಥದ್ದನ್ನ ಹೇಳ್ತಾ ಇದ್ದೀನಿ.
ಈ ಥರ ತೊಗೋಬೋದು. ಅಥವಾ ಗೊಜ್ಜು ಅವಲಕ್ಕಿ ಅಂದರೆ ಈ ಎಣ್ಣೆ ಕಡಿಮೆ ಇರಬೇಕು ಎಲ್ಲದಕ್ಕೂ. ಎಣ್ಣೆ ಬಳಸೋ ಕಡೆ ನೀವು ತುಪ್ಪನ ಬಳಸಿ, ಸ್ನ್ಯಾಕ್ಸು ಆಮೇಲೆ ಏನೇನೋ ತಿಂತೀರಲ್ಲ, ಇದು ಮಿಕ್ಸ್ಚರು ಹಾಳು ಮೂಳು ಎಲ್ಲ ತಿಂತೀರಲ್ಲ, ಅದ್ರ ಕಡೆ ಸ್ವಲ್ಪ ಹಣ್ಣನ್ನು ತಿನ್ನಿ, ತರಕಾರಿನ ತಿನ್ನಿ ಅದ್ರ ಬದಲು. ಸೊ ಸಕ್ಕರೆ ಇದನ್ನೆಲ್ಲ ತಿನ್ನೋ ಕಡೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲನ ಬಳಸಿ, ಸ್ವಲ್ಪ ಸಿಹಿನ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಮತ್ತು ಇನ್ನೇನು ರೈಸ್ನ ತಿನ್ನೋ ಕಡೆ, ವೈಟ್ ರೈಸ್ನ ತಿನ್ನೋ ಕಡೆ ಬ್ರೌನ್ ರೈಸ್ನ ಸ್ವಲ್ಪ ತಿನ್ನಿ. ಕಾಫಿ ಟೀ ಬದಲಿಗೆ ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಕಾಫಿನ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ. ಸ್ವಲ್ಪ ಆ್ಯಕ್ಟಿವ್ ಆಗಿ ನಿದ್ದೆ ಚೆನ್ನಾಗಿ ಮಾಡಿ. ಮೇಯ್ನಾಗಿ ಒಂದು 10 ಗಂಟೆಗೆ ನೀವು ಮಲಗಬೇಕು. ಸೊ ನನಗೆ 10 ಗಂಟೆಗೆ ಮಲಗೋಕ್ಕಾಗಲ್ಲ, ತುಂಬ ಕೆಲಸ ಇರುತ್ತೆ. 10, 10:30 ಒಳಗಡೆ ನೀವು ನಿದ್ದೆ ಮಾಡೋದನ್ನು ಕಲಿಬೇಕು. ಹಗಲೊತ್ತು ಸ್ವಲ್ಪ ನಿದ್ದೆ ಕಡಿಮೆ ಮಾಡಿ, ರೆಸ್ಟ್ ಮಾಡಿ, ನಿದ್ದೆ ಕಡಿಮೆ ಮಾಡಿ ಸ್ವಲ್ಪ ಆ್ಯಕ್ಟಿವ್ ಆಗಿರಿ ಅಂತ ಹೇಳ್ತೀನಿ. ಇದೆಲ್ಲ ಬೆಳಗ್ಗೆ ಹೊತ್ತು ನೀವು ಲಂಚ್ ತೊಗೊಳಕ್ಕಿಂತ ಬ್ರೇಕ್ಫಾಸ್ಟ್ನ ತಗೊಳ್ಳೋದಕ್ಕಿಂತ ಮುಂಚೆ ಈ ಥರ ಎಲ್ಲ ಜ್ಯೂಸನ್ನ ತೊಗೊಂಡ್ರೆ ಮೊದಲನೇದಾಗಿ ನಮಗೆ ಹೊಟ್ಟೆಗೆ ತರಕಾರಿ ಜ್ಯೂಸು, ಹಣ್ಣಿನ ಜ್ಯೂಸು ಈ ಥರ ಹೋದಾಗ ನಮಗೆ ಊಟದ ಕ್ವಾಂಟಿಟಿ ಕಡಿಮೆ ಹೋಗುತ್ತೆ, ತಿಂಡಿ ಕ್ವಾಂಟಿಟಿ ಕಡಿಮೆ ಹೋಗುತ್ತೆ. ಯಾಕೆಂದರೆ ಜ್ಯೂಸ್ ಕುಡಿದ್ಬಿಟ್ಟಿರ್ತೀವಿ, ಹೊಟ್ಟೆ ತುಂಬಿರುತ್ತೆ. ಮೇಯ್ನಾಗಿ ಇನ್ನೂ ಒಂದು ಹೇಳೋದು ಮರೆತೆ, ಅಥವಾ ತಿಂಡಿನ ಸ್ಕಿಪ್ ಮಾಡಿ. ನಾನೇನು ಗಂಜಿ ಪೌಡ್ರನ್ನ ತೋರಿಸಿದ್ದೀನಿ, ಅದರಲ್ಲಿ ಒಂದು ಗ್ಲಾಸ್ ಗಂಜಿ ಮಾಡ್ಕೊಂಡು ಕುಡೀರಿ, ತಿಂಡಿನ ಸ್ಕಿಪ್ ಮಾಡಿ. ಒಂದು ವಾರದಲ್ಲಿ ಒಂದು 3 ದಿವಸನಾದರೂ ಗಂಜಿನ ಕುಡೀರಿ. ಅಥವಾ ಅದನ್ನೇ ಹಾಕಿ ದೋಸೆ ಮಾಡ್ಕೊಂಡು ತಿನ್ನಿ. ಅಥವಾ ಜೋಳದ ಬಿಳಿ ಜೋಳ ಬರುತ್ತಲ್ಲ, ಅದನ್ನು ಮಿಲ್ಲಿಗೆ ಹಾಕ್ಸಿಟ್ಕೊಂಡು ಜೋಳದ್ದು ದೋಸೆ ಮಾಡ್ಕೊಂಡು ತಿನ್ನಿ. ಸೊ ಇದೆಲ್ಲ ಬೆಳಗಿನ ಬ್ರೇಕ್ಫಾಸ್ಟು. ಅಂದರೆ ಇಲ್ಲಾಂದರೆ ನಿಮಗೆ ಒಂದೊಂದು ಸಲ ಬೇಜಾರಾಯಿತು ಅಂತ ಅಂದರೆ ಆಮ್ಲೆಟ್ ಮಾಡ್ಕೊಂಡು ತಿನ್ನಿ. ಆಮ್ಲೆಟ್ ಜೊತೆಗೆ ತರಕಾರಿ, ಫ್ರೂಟ್ಸು ಎರಡೂ ಇರಬೇಕು. ಸೊ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಬೇಕು ನಮ್ಮ ತಟ್ಟೆನಲ್ಲಿ. ಎಲ್ಲ ಆದಮೇಲೆ ಮಧ್ಯಾಹ್ನ ಊಟ, ಲಂಚ್ ಟೈಮ್ಗೂ ಬಳಸಿ. ಮತ್ತು ಬಾಯ್ಲ್ಡ್ ಎಗ್ಗನ್ನ ಜಾಸ್ತಿ ಬಳಸಿ, ಪ್ರೋಟೀನು ರಿಚ್ ಆಗಿರುತ್ತೆ. ಜೊತೆಗೆ ಮಧ್ಯಾಹ್ನದ ಊಟಕ್ಕೆ ಹೇಳ್ತಾ ಇರೋದು, ಒಂದು ಎಗ್ಗು ತೊಗೊಳ್ಳಿ, ಬಾಯ್ಲ್ಡ್ ಎಗ್ಗು, ಮುದ್ದೆ ಸ್ವಲ್ಪ ನಾನು ಫಾಲೋ ಮಾಡೋದನ್ನ ಹೇಳ್ತಾ ಇದ್ದೀನಿ. ಒಂದು ಬಾಯ್ಲ್ಡ್ ಎಗ್ಗು, ಒಂದು ಮುದ್ದೆ ಚಿಕ್ಕದಾಗಿ. ರೈಸ್ ಬೇಕು ಅಂದರೆ ಸ್ವಲ್ಪ ಬ್ರೌನ್ ರೈಸ್ ತೊಗೊಳ್ಳಿ, ಅಥವಾ ವೈಟ್ ರೈಸೇ ತಿಂತೀನಿ ಅಂದರೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಏನಾದರೂ ಪಲ್ಯ, ಕಾಳು ಈ ಥರದ್ದೆಲ್ಲ ಸಾಂಬಾರು ಜಾಸ್ತಿ ಹಾಕ್ಕೊಳ್ಳಿ. ಪಲ್ಯ, ಕಾಳು ಇದೆಲ್ಲ ಮಾಡಿರ್ತಾರಲ್ಲ, ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ರೈಸ್ನ ಕಡಿಮೆ ಮಾಡ್ಕೊಳ್ಳಿ, ಆಯಿತಾ? ಎಗ್ ಬಾಯ್ಲ್ಡ್ ಅಂತೂ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ನಮ್ಮ ಕೂದಲು ಕೂಡ ಉದುರೋಲ್ಲ. ಯಾಕೆಂದರೆ ನಾವು ಡಯಟ್ ಮಾಡಬೇಕಾದ್ರೆ, ಎಸ್ಪೆಷಲಿ ಡಯಟ್ ಮಾಡಬೇಕಾದ್ರೆ ಸ್ಕಿನ್ ಡಲ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ. ಸೊ ಏನು ಅಂದರೆ ಓವರ್ ಡಯಟ್ ಮಾಡಿದಾಗ ಅಥವಾ ಕರೆಕ್ಟಾಗಿ ನಾವು ಡಯಟ್ನ ಫಾಲೋ ಮಾಡ್ತಾ ಇಲ್ಲ ಅಂದಾಗ ಇದೆಲ್ಲ ಆಗುತ್ತೆ. ಸೊ ನಮಗೆ ಬಾಡಿಗೆ ಏನೇನು ಬೇಕು ಎಲ್ಲನೂ ತೊಗೋಬೇಕು. ಯಥೇಚ್ಛವಾಗಿ ಮೇಯ್ನಾಗಿ ಚೆನ್ನಾಗಿ ನೀರು ಕುಡಿಬೇಕು, ಆಯಿತಾ? ನಿಮಗೆ ತುಂಬ ಹಸ್ವಾಗ್ತಾ ಇದೆ ಅಂದರೆ ಒಂದೆರಡು ಗ್ಲಾಸ್ ನೀರು ಕುಡಿದ್ರೆ ನೀವು ಚೆನ್ನಾಗಿ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತಾ ಇರುತ್ತೆ. ಸೊ ಮಧ್ಯ ಮಧ್ಯದಲ್ಲಿ ಸೌತೆಕಾಯಿ ಇದೆಲ್ಲ ತೊಗೊಳ್ಳಿ. ಅಥವಾ ಮಧ್ಯಾಹ್ನದ ಊಟ ಆದಮೇಲೆ 3 ಗಂಟೆ, 3:30, 4 ಗಂಟೆಗೆ ನೀವೇನಾದರೂ ತಿನ್ನಬೇಕು ಅಂತಂದರೆ ಡ್ರೈ ಫ್ರೂಟ್ಸ್ನ ಒಂದು ಸ್ವಲ್ಪ ಸ್ವಲ್ಪ ತೊಗೋಬೋದು. ಇಲ್ಲ ಅಂದರೆ ಕಾಫಿ, ಟೀ ಏನಾದ್ರು ಕುಡಿಯೋ ಅಭ್ಯಾಸ ಇತ್ತು ಅಂತ ಅಂದರೆ ಗ್ರೀನ್ ಟೀ ಕುಡೀರಿ, ಬ್ಲ್ಯಾಕ್ ಟೀ ಕುಡೀರಿ, ಬ್ಲ್ಯಾಕ್ ಕಾಫಿ ಕುಡೀರಿ, ಆಯಿತಾ? ಇದೆಲ್ಲ ಆದಮೇಲೆ ನೀವು ಒಂದು ಸ್ವಲ್ಪ ಸಂಜೆ ಹೊತ್ತು ವಾಕು ಅಥವಾ ಎಕ್ಸಸೈಸ್ ಯಾವುದಾದ್ರೂ ಒಂದು ಅರ್ಧ ಗಂಟೆ ಮಾಡಿ. ಇದಾದ ನಂತರ ನಿಮಗೆ ನೈಟ್ ಊಟ ಹೇಗಿರಬೇಕು ಅಂದರೆ ಸಲಾಡ್ ಏನಾದರೂ ಆಯಿತು, ಸಲಾಡು ಅಥವಾ ಒಂದು ಫ್ರೂಟ್ಸು, ಒಂದು ಸಲಾಡು ಏನಾದರೂ ತೊಗೋಬೋದು. ಮಧ್ಯಾಹ್ನದ ವೇಳೆ ಮಜ್ಜಿಗೆ, ಮೊಸರು ಇದೇನಾದರೂ ತೊಗೊಳ್ಳಿ. ತುಪ್ಪ, ಮಜ್ಜಿಗೆ ಮೇಯ್ನಾಗಿ ವರ್ಕೌಟ್ ಮಾಡ್ತಾಯಿದ್ದೀರಾ ಅಂದರೆ ಮೊಸರು, ಮಜ್ಜಿಗೆನ ತೊಗೊಳ್ಳಿ. ಯಾಕೆಂದರೆ ನಾವು ವರ್ಕೌಟ್ ಮಾಡಬೇಕಾದ್ರೆ ಬಾಡಿ ಫುಲ್ ಹೀಟ್ ಆಗ್ತಾ ಇರುತ್ತೆ. ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ಡೈಲಿ ಒಂದೊಂದು ಗ್ಲಾಸ್ ಮಧ್ಯಾಹ್ನದ ಊಟದ ಜೊತೆಗೆ. ನೀವು ನೋಡ್ತಾ ಇರ್ತೀರ, ನನ್ನ ಡೈಲಿ ರೊಟೀನಲ್ಲಿ ಮಜ್ಜಿಗೆ ಅಂತೂ ಕಂಪಲ್ಸರಿ ತೊಗೊತೀನಿ. ಬೇಕಿದ್ರೆ ನೀವು ಪ್ರತಿ ಸಾರಿ ನೀರು ಕುಡಿಬೇಕಾದ್ರೂ ಸ್ತಬ್ಧ ಬೀಜ ಏನಿರುತ್ತೆ ಅದನ್ನು ನೆನೆಸಿ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ತುಂಬ ಒಳ್ಳೆಯದು. ಮತ್ತು ಬಾಡಿ ಕೂಡ ತಂಪಾಗುತ್ತೆ. ಇದಾದ ನಂತರ ಹೇಳಿದ್ನಲ್ಲ, ನೈಟು ಲೈಟಾಗಿ ಏನಾದರೂ ಬಾಯ್ಲ್ಡ್ ಎಗ್ ತೊಗೊಬೋದು ಅಥವಾ ಸಲಾಡು ಅಥವಾ ಏನು ಕೋಸಂಬರಿ ಈ ಥರದ್ದೆಲ್ಲ ಏನಾದರೂ ಮೊಳಕೆ ಕಟ್ಟಿದ ಕಾಳು ಇದೆಲ್ಲ ಇರುತ್ತಲ್ಲ, ಅದರಲ್ಲಿ ನೀವು ಏನಾದರೂ ಸಲಾಡ್ ಮಾಡ್ಕೊಂಡು ತಿನ್ಬೋದು. ಸೊ ಈ ರೀತಿಯಾಗಿರುತ್ತೆ. ಡಿಫ್ರೆಂಟ್ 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 ಏನಾದರೂ ಮಾಡಿಕೊಂಡು ಈ ಥರ ತಿನ್ನಬೇಕು. ಹೊಟ್ಟೆ ಹಸುಕೊಂಡು ಡಯಟ್ನ ಮಾಡಬಾರ್ದು. ಯಾಕೆಂದರೆ ಹೊಟ್ಟೆ ಹಸ್ಕೊಂಡು ಡಯಟ್ ಮಾಡಿದ್ರೆ ಯಾವನಿಗೆ ಬೇಕಪ್ಪ ಈ ಡಯಟು ಅಂತ, ಡಯಟ್ ಅಂತಿದ್ದಂಗೆ ಎಲ್ಲರೂ ಹೆದರ್ಕೋತಾರೆ. ಸೊ ನಮ್ಮ ಮನೆಯಲ್ಲಿ ಏನು ಸಿಗುತ್ತೆ, ಏನು ಮಾಡೋದಕ್ಕಾಗುತ್ತೆ ಅದನ್ನೆಲ್ಲ ಮಾಡಿಕೊಂಡು ಡಯಟ್ ಮಾಡೋಕ್ಕಿಂತ ಮುಂಚೆ ಮೆಂಟಲಿ ಏನು ಸ್ಟ್ರಾಂಗಾಗಿ ಏನೇನು ಬೇಕೆಲ್ಲ ತಂದಿಟ್ಕೊಳ್ಳಿ. ಓಟ್ಸು ಇದೆಲ್ಲ ಏನೇನು ಬೇಕೆಲ್ಲ ತಂದಿಟ್ಕೊಂಡು ಡಯಟ್ನ ಸ್ಟಾರ್ಟ್ ಮಾಡಿ. ಮೇಯ್ನಾಗಿ ವರ್ಕೌಟನ್ನ ಸ್ಟಾರ್ಟ್ ಮಾಡಿ. ಸೊ ನಾನು ಹೇಳಿದ್ನಲ್ಲ, ನನ್ನ ಒಂದು ವೆಯ್ಟ್ ಅಷ್ಟಿದ್ರೂ ಕೂಡ ಫಿಟ್ ಆಗಬೇಕು ಅನ್ನೋದು ನನ್ನ ಒಂದು ಗೋಲು. ಸೊ ಇವತ್ತಿನ ಊಟ ಎಲ್ಲನೂ ಮುಗೀತು. ಟೈಮ್ ಟೇಬಲು ಅಂತಂದರೆ ಸುಮಾರು ಜನ ಅದನ್ನೇ ಕೇಳ್ತಾಯಿದ್ರಿ, ಹೇಗೆ ಮಾಡಬೇಕು, ಈವ್ನಿಂಗು ಮಾಡಿ ಬೆಳಗ್ಗೆನೂ ಮಾಡಿ, ಹಾಫ್ ಆನ್ ಅವರು ಓವರ್ ವೆಯ್ಟ್ ಇರೋರು. ಸೊ ವೆಯ್ಟ್ನ ಜಾಸ್ತಿ ತಲೆಗೆ ಇಟ್ಕೊಳ್ಳೋಕೆ ಹೋಗಬೇಡಿ, ನೀವು ಮಾಡೋ ಕೆಲಸನ ಮಾಡಿ ಸ್ಟಾರ್ಟಿಂಗು, ಅದಾದಮೇಲೆ ಅದೇ ವೆಯ್ಟು ಇಳಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವರು ಎಷ್ಟು ಗಂಟೆಗೆ ಏಳ್ತೀರಾ ಅಂತ ಕೇಳ್ತಾಯಿದ್ರಿ. ನಾನು ಡೈಲಿ 5:15ಗೆಲ್ಲ ಎದ್ಬಿಡ್ತೀನಿ, 5 ಗಂಟೆ 5:15ಗೆ. ಯಾಕೆಂದರೆ ತಿಂಡಿ ಆಗಬೇಕಲ್ಲ, ಆಮೇಲೆ ಜೊತೆಗೆ ವರ್ಕೌಟ್ ಮಾಡೋಕ್ಕೆ ಟೈಮ್ ಸಿಗಬೇಕಲ್ವ. ನನ್ನ ವರ್ಕೌಟ್ ಟೈಮ್ ಬಂದು 7:15ರಿಂದ 8:30ವರೆಗೂ ನನ್ನ ವರ್ಕೌಟ್ ಟೈಮ್ ಇರುತ್ತೆ. ಸೊ ಬೆಳಗ್ಗೆ ಏನಾದರೂ ನಂಗೆ ಜಾಸ್ತಿ ಟೈಮ್ ಸಿಗಲಿಲ್ಲ ಅಂದರೆ ಈವ್ನಿಂಗ್ ಕೂಡ ಒಂದು ಹಾಫ್ ಆನ್ ಅವರ್ ಮಾಡ್ಕೊತೀನಿ. ಟೈಮ್ ಟೇಬಲ್ ಕೇಳಿದ್ರಿ, ಅದನ್ನು ಕೂಡ ಇದರಲ್ಲಿ ಹೇಳಿದ್ದೀನಿ. ಇನ್ನೇನಾದ್ರು ಡೌಟ್ಸ್ ಇದ್ದರೆ ಖಂಡಿತ ತಿಳಿಸ್ಕೊಡ್ತೀನಿ, ಕಮೆಂಟ್ನಲ್ಲಿ ಹಾಕಿ. ಇವತ್ತು ಸಂಡೇ ಸ್ವಲ್ಪ ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ನೋಡೋಣ, ನಾಳೆ ಯಾವಾಗಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲಿ ಹೊರಡ್ತಾ ಇದ್ದೀನಿ ಅಂತ ಅಂದರೆ ಬನ್ನಿ ತೋರಿಸ್ತೀನಿ. ಸೊ ಟೈಮ್ ಬಂದು ಒಂದು 2 ಗಂಟೆ ಮೇಲಾಗಿದೆ. ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಬನ್ನಿ ಹೋಗೋಣ ಸಂವೃದ್ದಿ ಸಿಲ್ಕ್ ಹೌಸ್ಗೆ, ಹೆಗ್ಗೆರೆಗೆ. ಸೊ ಮತ್ತೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಹೆಗ್ಗೆರೆಗೆ. ಯಾಕೆ ಅಂತ ಅಂದರೆ ಅಲ್ಲಿ ನಮ್ಮ ಮನೆಯವ್ರ ರಿಲೇಷನ್ ಒಬ್ಬರು, ಮುಂದೆ ಹೇಳ್ತೀನಿ ನೋಡಿ, ರಿಲೇಷನ್ ಒಬ್ಬರು ನನಗೆಲ್ಲೂ ಬ್ಲೌಸ್ ಹೊಲಿಯೋರು ಸ್ಟಿಚ್ ಮಾಡೋರು ಅಡ್ಜಸ್ಟ್ ಆಗಿಲ್ಲ ಅಂದಿದ್ದಕ್ಕೆ ಅವರೊಬ್ಬರು ಒಂದು ಸಲ ಇಲ್ಲಿಗೆ ಬಂದಿದ್ದರು. ಅಕ್ಕ ನಾನೊಂದು ಸಲ ಸ್ಟಿಚ್ ಮಾಡಿಕೊಡ್ತೀನಿ ನೋಡಿ ಅಡ್ಜಸ್ಟ್ ಆಗ್ಬೋದು ಅಂತ ಒಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ರು. ಬಹಳ ದಿವಸ ಆಗಿತ್ತು ಕೊಟ್ಟು. ಸೊ ಅದನ್ನು ಕಲೆಕ್ಟ್ ಮಾಡಬೇಕಿತ್ತು, ನೋಡೋಣ ಅಂತ ಹೋದೆ. ಅದರಲ್ಲಿ ಅಮ್ಮ, ನಾನು ಲಾಸ್ಟ್ ಟೈಮಲ್ಲಿ ಸಮೃದ್ಧಿ ಹೌಸಲ್ಲಿ ನಾನು ಸ್ಯಾರಿ ತಂದಿದ್ದೆ. ಅದರಲ್ಲಿ ಈ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನ ತುಂಬ ಇಷ್ಟಪಟ್ಟಿದ್ರು. ನನಗೊಂದು ತಂದುಕೊಡು, ತನಗೊಂದು ತಂದುಕೊಡು, ಪ್ಯೂರಲ್ಲಿ ಬೇಡ, ತುಂಬ ಕಾಸ್ಟ್ಲಿ ಅಂತ ಹೇಳ್ತಿದ್ರು. ಸೊ ಹೇಗೋ ಅಲ್ಲೇ ಹೋಗ್ತಾ ಇದ್ದೀನಿ, ಸೊ ತೊಗೊಂಬರೋಣ ಅಮ್ಮಂಗೊಂದು ಅಂತ ಹೋದೆ. ಸೊ ಅಮ್ಮ ಯಾವ ಕಲರ್ ಹೇಳಿದ್ರು ಅದಿರಲಿಲ್ಲ. ನೋಡ್ತಾ ಇದ್ದೀರಲ್ಲ ಈ ಥರ ಫ್ಯಾನ್ಸಿ ಸ್ಯಾರಿ ಎಲ್ಲ ನೋಡಿ, ನೋಡ್ತಾ ಇರೋದು 600 ರೂಪಾಯಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಅಂತ, ರೆಡ್ ಕಲರ್ದು. ಸೊ ನಾನೇನು ಅಂದ್ಕೊಂಡು ಹೋದೆ, ಸಂಡೇ ಮೋಸ್ಟ್ಲಿ ಶಾಪ್ ಕ್ಲೋಸ್ ಇರುತ್ತೆ ಅಂದ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ಎರ್ರಾ ಬಿರ್ರಿ ರಶ್ ಇತ್ತು. ಸೊ ಸಂಡೇ ಯಾಕಪ್ಪ ಬಂದೆ ಅನ್ನಿಸ್ಬಿಡ್ತು, ಯಾಕೆಂದರೆ ಒಂದು ವೀಡಿಯೋ ತೊಗೊಳೋದಕ್ಕೂ ಆಗಲಿಲ್ಲ, ತುಂಬ ರಶ್ ಇತ್ತು. ಅಲ್ಲಿ ಸ್ವಲ್ಪ ಗಾಡಿಗಳು, ನನ್ನದೇ ಡ್ರೈವಿಂಗ್ ಇದ್ದಿದ್ದರಿಂದ ಸೊ ಅಲ್ಲೆಲ್ಲೂ ಪಾರ್ಕಿಂಗ್ ಮಾಡೋಕ್ಕೂ ಸ್ವಲ್ಪ ಜಾಗ ಇರಲಿಲ್ಲ. ಸೊ ಅವ್ರಿಗೆ ಹೇಳ್ತಾ ಇದ್ದೆ, ಅವರು ಸಂಡೇ ಬರಬೇಡಿ, ತುಂಬ ರಶ್ ಇರುತ್ತೆ ಅಂತ ಹೇಳ್ತಿದ್ರು. ಸೊ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಒಂದು ಸಲಕ್ಕೆ ತುಂಬ ಚೆನ್ನಾಗಿ ನೆನಪಿಟ್ಕೊಂಡಿದ್ರು, ನನಗೆ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಸೊ ಫ್ಯಾನ್ಸಿ ಸ್ಯಾರಿನಲ್ಲಿ ನೋಡೋಣ ಅಂತ ನೋಡ್ತಾ ಇದ್ದೆ, ನನಗೇನಾದರೂ ತೊಗೋಬೋದಾ ಅಂತ. ಸೊ ತುಂಬ ಫ್ಯಾನ್ಸಿ ಸ್ಯಾರಿಗಳೇನು ಅಷ್ಟೊಂದು ಇರಲಿಲ್ಲ, ಮತ್ತೆ ಸ್ಟಾಕ್ ಬರುತ್ತೆ ಬರ್ರಿ ಅಂದರು. ಸೊ ಹಾಗೂ ಹಿಂಗೂ ಒಂದು ಪಟಪಟ ಅಂತ ಒಂದು ಸ್ಯಾರಿನ ಎತ್ಕೊಂಡು ಹೊರಡ್ತಾ ಇದ್ದೀನಿ.
ಸ್ಯಾರಿ ಎಲ್ಲ ತೊಗೊಂಡಿದ್ದಾಯಿತು ಅಮ್ಮಂಗೆ. ತೊಗೊಂಡು ಸಿಕ್ಕಾಪಟ್ಟೆ ರಶ್ ಇದೆ, ಓಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಇವತ್ತು ಡ್ರೈವಿಂಗ್ ನಂದೇ ಇದೆ.
ಸ್ನೇಹಿತರೆ, ಇಲ್ಲಿ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಗಳು ಜೊತೆಗೆ ಕಾಟನ್ ಸ್ಯಾರಿ, ಡೋಲಾ ಸಿಲ್ಕು, ಈ ಥರದ್ದೆಲ್ಲ ಫ್ಯಾನ್ಸಿ ಸ್ಯಾರಿಗಿಂತ ಈ ಥರದ್ದೆಲ್ಲ ಬಹಳ ಚೆನ್ನಾಗಿದೆ. ಸೊ ಬಡವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಪಾಪ ಅವರು ತುಂಬ ಕಡಿಮೆ ಬೆಲೆಯಲ್ಲಿ ರೀಸೇಲ್ ಮಾಡುವಂಥವ್ರಿಗೆ ಎಲ್ರಿಗೂ ಕೂಡ ಕೈಗೆಟುಕುವಂಥ ಬೆಲೆಯಲ್ಲಿ ಸಿಗಲಿ ಅಂತ ಈ ಒಂದು ಸ್ಯಾರಿಗಳನ್ನ ಕೊಡ್ತಾ ಇದ್ದಾರೆ.
ಕಡಿಮೆ ಬೆಲೆಯಲ್ಲಿ ತುಂಬ
ಸೊ ನೋಡ್ತಾ ಇದ್ದೀರಾ, ಇದೇ ಸಂವೃದ್ದಿ ಸಿಲ್ಕ್ ಹೌಸ್ ಹೆಗ್ಗೆರೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತ ಬಂದು ಭೇಟಿ ಮಾಡಿ. ಸ್ಯಾರಿಗಳೆಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಕಡಿಮೆ ರೇಟಲ್ಲೂ ಕೂಡ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಸ್ಯಾರಿನ ಪಟಪಟ ಅಂತ ಅಮ್ಮಂಗೆ ಸೆಲೆಕ್ಟ್ ಮಾಡ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ, ಯಾವ ಸ್ಯಾರಿ ತೊಗೊಂಬಂದಿದ್ದೀನಿ ಅಂತ ನಾನು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ.
ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ Gubbiಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಬಂದು ಮಂಡೇ, ಸೋಮವಾರ. ಸೊ ಇವತ್ತು ಕೂಡ ನನ್ನ ಕ್ಲೀನಿಂಗ್ ಡೇ, ಅಂದರೆ ಮನೆ ಕ್ಲೀನಿಂಗ್ ಕೆಲಸ. ಸೊ ಇವತ್ತು ಕೂಡ ತುಂಬ ಕೆಲಸ ಇದೆ. ಇವಾಗ ಮಧ್ಯಾಹ್ನ 1:15 ಆಗ್ತಾ ಇದೆ, ಅಡುಗೆ ಕೂಡ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋಸ್ ಏನಾದ್ರು ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಮಂಡೇ ಹೇಳಿದ್ನಲ್ಲ, ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಊಟ ಆ್ಯಸ್ ಯೂಸಲ್ ನನ್ನ ವ್ಯೂವರ್ಸ್ ಎಲ್ರಿಗೂ ಗೊತ್ತಿರುತ್ತೆ ರಾಗಿ ಮುದ್ದೆ ಅಂತ. ಸೊ ನನ್ನ diet food ಆಗುತ್ತೆ, ಹೆಲ್ತಿ ಫುಡ್ಡು ಆಗುತ್ತೆ. ಬನ್ನಿ ಇವತ್ತು ಒಂದು ಸ್ವಲ್ಪ ಕಿಟಕಿಗಳು ಕ್ಲೀನ್ ಮಾಡ್ಕೊಳ್ಳೋದಿದೆ ಹೊರಗಡೆ. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬಂತು, ಸ್ವಲ್ಪ ಮನೆ ದೊಡ್ಡದಾಗಿರೋದ್ರಿಂದ ಎಲ್ಲನೂ ಒಂದೇ ಸಮ ಒಂದೇ ದಿನ ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ನಾಳೆ ನಾಡ್ದು ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು ಸ್ಯಾರಿ ತೋರಿಸ್ತೀನಿ, ವೆಯ್ಟ್ ಮಾಡಿ. ಅಮ್ಮಂಗೊಂದು ಸಂವೃದ್ದಿ ಸಿಲ್ಕ್ ಹೌಸ್ನಲ್ಲಿ ಸ್ಯಾರಿ ತೊಗೊಂಬಂದಿದ್ದೆ. ಯಾವ ಸ್ಯಾರಿ ತೊಗೊಂಬಂದಿದ್ದೀನಿ ಅಂತ ಪಟಾಪಟ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಸೊ ಸ್ಯಾರಿ ಬಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನಲ್ಲಿ ಅಮ್ಮಂಗೆ ತೊಗೊಂಬಂದೆ. ನಾನು ಲಾಸ್ಟ್ ಟೈಮ್ ತೊಗೊಂಬಂದಿದ್ದೆ, ತುಂಬ ಇಷ್ಟ ಆಗಿತ್ತು. ಅದಕ್ಕೋಸ್ಕರ ಅಮ್ಮ ನೋಡಿಬಿಟ್ಟು ನನಗೂ ಕೂಡ ಮೆರೂನ್ ಕಲರಲ್ಲಿ ಅದೇ ಥರ ತೊಗೊಂಬ ಅಂತ ಹೇಳಿದ್ರು. ಸೊ ಅದೇ ಥರ ಅಲ್ಲಿ ಸಿಗಲಿಲ್ಲ, ಯಾಕೆ ಅಂತ ಅಂದರೆ ಆನ್ಲೈನ್ ಪರ್ಚೇಸ್ ಇರೋದ್ರಿಂದ ಸೊ ಬೇಗ ಬೇಗ ಸ್ಟಾಕ್ ಖಾಲಿ ಆಗ್ತಾ ಇರುತ್ತೆ. ನೆಕ್ಸ್ಟ್ ಡೇ ಹೋದರೆ ಮಾತ್ರ ಸಿಗುತ್ತೆ ಸ್ನೇಹಿತರೆ. ಅಮ್ಮಂಗೆ ಯಾವ ಸ್ಯಾರಿ ತೊಗೊಂಬಂದೆ ಅಂದರೆ ನನಗೆ ಭಾಳ, ಅಮ್ಮಂಗೆ ಕೊಡೋಕ್ಕಿಂತ ನನಗೆ ಭಾಳ ಇಷ್ಟ ಆಗಿದೆ ಈ ಸ್ಯಾರಿ. ಸೊ ಅಮ್ಮಂಗೆ ಚೆಕ್ಸ್ ಪ್ಯಾಟ್ರನಲ್ಲಿ ಈ ಥರ ಒಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನ ತೊಗೊಂಬಂದಿದ್ದೀನಿ. ಇದರ ರೇಟ್ ಎಷ್ಟಿರ್ಬೋದು ಗೊತ್ತಾ? 1250 ರೂಪಾಯಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದನ್ನು ನಾನು ತೊಗೊಂಬಂದಿರೋದು ನಿನ್ನೆ ಹೋಗಿದ್ನಲ್ಲ ಸಂವೃದ್ದಿ ಸಿಲ್ಕ್ ಹೌಸ್ ಹೆಗ್ಗೆರೆನಲ್ಲಿ. ಸೊ ನೋಡ್ತಾ ಇದ್ದೀರಾ, ನನಗೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಇದೇನಾದರೂ ಇನ್ನೊಂದು ಪೀಸ್ ಇದ್ದಿದ್ದರೆ ಸೇಮ್ ಇದೇ ಎತ್ಕೊಂಬಂದ್ಬಿಡ್ತಿದ್ದೆ ನಾನು. ನನಗಂತೂ ಬಹಳ ಅಂದರೆ ಭಾಳ ಇಷ್ಟ ಆಯಿತು. ನೆಕ್ಸ್ಟು ಸಂಕ್ರಾಂತಿಗೆ ಹೋಗೋಣ ಅಂತಿದ್ದೀನಿ ಸ್ಯಾರಿ ತೊಗೊಂಬರೋಕ್ಕೆ, ಮತ್ತೆ ಕೂಡ ಹೋಗ್ತಾ ಇದ್ದೀನಿ ನಾನು. ಈ ಥರ ಒಂದು ಪ್ಯಾಟ್ರನ್ನಲ್ಲಿ ಏನಾದರೂ ಸ್ಯಾರಿ ಸಿಕ್ಕಿದ್ರೆ ಖಂಡಿತ ನಾನು ಇದನ್ನು ಬಿಡೋದಿಲ್ಲ, ತೊಗೊಂಬರೋಣ ಅಂತ. ಸೊ ನನಗೇನು ಗೊತ್ತಾ, ಈ ಫ್ಯಾನ್ಸಿ ಸ್ಯಾರಿಗಳಿಗಿಂತ ಈ ಥರ ಸ್ಯಾರಿಗಳು ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಯಾರಿಗೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಳೋದಕ್ಕಾಗಲ್ಲ ಅಂಥವ್ರು ಈ ಥರ ತೊಗೋಬೋದು. ಬಟ್ ನಮ್ಮಮ್ಮ ತುಂಬ ಕಾಸ್ಟ್ಲಿ ಬೇಡ, ಈ ಥರದ್ದು ತಂದುಕೊಡು ಸಾಕು ಅಂತ ಹೇಳ್ತಿದ್ರು. ಇದು ಮೆರೂನ್ ಕಲರ್ಗೆ ಈ ಒಂದು ಬ್ಲೂ ಕಲರ್ ಬಾರ್ಡರ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ವಿಡಿಯೋನಲ್ಲಿ ಬ್ಲೂ ಕಲರ್ ಕಾಣಿಸ್ತಿದೆ, ಆ್ಯಕ್ಚುಲಾಗಿ ಇದು ರಮಾ ಗ್ರೀನ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಸೊ ಬ್ಯೂಟಿಫುಲ್ ಆದಂಥ ಸ್ಯಾರಿ. ನಮ್ಮಮ್ಮ ಏನಾರ ಬೇಡ ಅಂದರೆ ನಾನು ಇಟ್ಕೊಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಸ್ಯಾರಿ ಚೆನ್ನಾಗಿದೆ, ನಮ್ಮಮ್ಮ ಗ್ಯಾರಂಟಿ ಬೇಡ ಅಂತ ಹೇಳಲ್ಲ. ಸೊ ಹೋಗಿದ್ದೆ, ಹೆಂಗೋನು ಸಂಕ್ರಾಂತಿಗೆ ತಂದಿದ್ರು ಆಗಿತ್ತು ಅಂತ ಅನ್ನಿಸ್ತು. ಇನ್ನೂ ಬಹಳಷ್ಟು ಸ್ಯಾರಿಗಳು ಉಡುವಂಥದ್ದು ಇದೆ.
ಅದನ್ನೇ ವೇರ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಈ ಥರ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಏನಾದರೂ ಸಿಕ್ಕಿದ್ರೆ ನೋಡೋಣ, ತೊಗೊಬರೋಣ ಅಂತ. ನಮ್ಮನೆಯವ್ರಿಗೆ ಏನು ಗೊತ್ತಾ, ಅವ್ರಿಗೆ ಮೈಸೂರು ಸಿಲ್ಕ್ ಪ್ಯೂರ್ ತೊಗೋಬೇಕಂದ್ರೆ ಈ 12,000, 13,000, 10,000 ಹಿಂಗೆ ಬರುತ್ತಲ್ಲ, ಅದರಲ್ಲಿ ತೊಗೋ ಅಂತ. ಸೊ ಇಲ್ಲಾಂದರೆ ನೀನು ಉಟ್ಟಿದ್ದೆಲ್ಲ ಇದೇ ಥರ ಅಂತ ಅಂದ್ಕೊಂಬಿಡ್ತಾರೆ, ಕಾಸ್ಟ್ಲಿ ತೊಗೋ ಅಂತ ಅಂತಿದ್ರು. ಸೊ ಬೇಡ, ಯಾಕೆ ಇದೇ ಥರ ತಗೊಳ್ಳೋಣ ಅಂತ ನನ್ನ ಪ್ಲ್ಯಾನು. ಸೊ ಸೇಮ್ ಪೀಸ್ ಇಲ್ಲ, ನೀವೇನಾದ್ರು ಇದೇ ಪೀಸ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ತೋರಿಸಿದ್ರೆ ಕಳಿಸಿದ್ರೆ, ಇದಕ್ಕೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ಅಟ್ಲೀಸ್ಟ್ ರೀಸ್ಟಾಕ್ ಮಾಡಬಹುದು ಅಂತ ಅನಿಸುತ್ತೆ. ಭಾಳ ಚೆನ್ನಾಗಿದ್ದಾವೆ ಈ ಥರ ಸ್ಯಾರಿಗಳಂತೂ ತುಂಬ ಚೆನ್ನಾಗಿದೆ. ಸೊ ಸಂಡೇ ಹೋದೆ, ಎರ್ರಾ ಬಿರ್ರಿ ರಶ್ಶು. ನಿಮಗೆ ಇದನ್ನು ತೋರಿಸ್ತೀನಿ. ಸೊ ನಾನು ಮುದ್ದೆ ಒಲೆ ಮೇಲೆ ಮುದ್ದೆ ಇಟ್ಟಿದ್ದೀನಿ, ಮುದ್ದೆ ಸಿದಿರ ವಾಸನೆ ಬರ್ತಾಯಿದೆ, ಬೈತಾರೆ ನಮ್ಮ ಮನೆಯವ್ರು ಬಂದರೆ. ಮುದ್ದೆ ಕಟ್ಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿದೆ ಸ್ಯಾರಿ ಅಂತಲೇ ಹೇಳ್ಬೋದು. ನನಗಂತೂ ಯಾವುದೇ ಸ್ಯಾರಿ ಹಾಕಿದ್ರೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಯಾವ ಕಲರ್ ಆದರೂ ಹಾಕ್ಬೋದು, ಇದೇ ಕಲರು ಅದೇ ಕಲರ್ ಅಂತ ಏನಿಲ್ಲ, ನಾನು ಯಾವ ಕಲರ್ ಸ್ಯಾರಿ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಸೊ ಇದನ್ನು ತೊಗೊಂಡು ಅಲ್ಲಿ ನಮ್ಮ ಮನೆಯವರ ನೆಂಟರು ಒಬ್ಬರು ಬ್ಲೌಸ್ನ ಸ್ಟಿಚ್ ಮಾಡ್ತಾರೆ. ಅವರು ಕೂಡ ಒಂದು ಬ್ಲೌಸ್ನ ಇಸ್ಕೊಂಡು ಹೋಗಿದ್ರು ಬಂದು ಮನೆ ಹತ್ರ. ಸ್ಟಿಚ್ ಮಾಡಿಕೊಡ್ತೀನಿ ಅಕ್ಕ ನೋಡಿ, ನಿಮ್ಗೆ ಅಡ್ಜಸ್ಟ್ ಆದರೆ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ದೆ. ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸೊ ಕಲೆಕ್ಟ್ ಮಾಡಿಕೊಂಡೆ. ಬೋಟ್ನೆಕ್ ಕೇಳಿದ್ದೆ, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಇನ್ನೂ ನಂದು ಒಂದು ಬ್ಲೌಸ್ ಬರಬೇಕು. ಆ್ಯಕ್ಚುಲಾಗಿ ಅದು ಗುರುವಾರ ಬರುತ್ತೆ ಸ್ಟಿಚಿಂಗಾಗಿ. ಗುರುವಾರ ಬಂದರೆ ಮೂರು ಬ್ಲೌಸು ಕೂಡ ನಾನು ಸಂವೃದ್ದಿ ಸಿಲ್ಕ್ ಹೌಸ್ನಲ್ಲಿ ತಂದಿರುವಂಥ ಮೂರು ಸ್ಯಾರಿಗಳ ಒಂದು ಏನಿದೆ ಬ್ಲೌಸ್ನು ಕೂಡ ನಿಮಗೆ ಒಂದೇ ಸಲ ಶೇರ್ ಮಾಡೋಣ, ಹೇಗೆ ಸ್ಟಿಚ್ ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸುಮಾರು ಜನ ಕೇಳಿದ್ದೀರಾ ಬ್ಲೌಸ್ ಹೇಗೆ ಸ್ಟಿಚ್ ಮಾಡ್ತಿದ್ದೀರಾ ತೋರಿಸಿ ಅಂತ. ನನ್ನ ಹತ್ರ ಅಂತೂ ಸ್ಟಿಚ್ ಮಾಡಿಸೋಂಥವು ಬಹಳ ಬ್ಲೌಸ್ಗಳು ಸ್ಯಾರಿಗಳು ಬಿದ್ದಿದ್ದಾವೆ ಸ್ನೇಹಿತರೆ. ಇದು ಯಾವಾಗ ಸ್ಟಿಚ್ ಮಾಡೋಕ್ಕೆ ಕೊಡ್ತೀನೋ ಗೊತ್ತಿಲ್ಲ. ಸೊ ತುಂಬ ಟೈಮ್ ತೊಗೊತಾರೆ. ನಾನು ಈ ಸಲ ಸ್ಟಿಚಿಂಗ್ ಹಾಕಿರೋದು RV ಫ್ಯಾಷನ್ನಲ್ಲಿ. ಸೊ ಫಸ್ಟ್ ಬ್ಲೌಸ್ ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ನೋಡೋಣ, ಇದು ಬೋಟ್ ನೆಕ್ಕು ಮತ್ತು ಸ್ಲೀವ್ಸ್ ಎಲ್ಲ ಬೇರೆ ಬೇರೆ ಡಿಸೈನ್ಸ್ ಹೇಳಿದ್ದೀನಿ. ನೋಡೋಣ ಹೇಗೆ ಮಾಡ್ತಾರೆ ಏನು ಅಂತ. ಚೆನ್ನಾಗಿ ಬಂದರೆ ಈ ಸಲ ನಾನು ಚೆನ್ನಾಗಿ ಹೊಲ್ಕೊಟ್ರೆ ಖಂಡಿತ ಗುಬ್ಬಿನಲ್ಲಿ ಯಾರು ಬ್ಲೌಸ್ನ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ಖಂಡಿತ ನಿಮಗೆ ಹೇಳ್ತೀನಿ. ನೀವು ಬೇಕಿದ್ದರೆ ಹೋಗಿ ಸ್ಟಿಚ್ ಮಾಡಿಸ್ಕೋಬಹುದು.
ಸ್ವಲ್ಪ ಸ್ಯಾರಿ ಅಂದರೆ ಕ್ರೇಜ್ ಜಾಸ್ತಿ ಅಂತ ನಿಮಗೂ ಗೊತ್ತಿದೆ. ಇನ್ನೊಂದಷ್ಟು ಮಾತಾಡುವಂಥದ್ದಿದೆ. ಸೊ ಮುದ್ದೆ ಮಾಡಿ ಬಂದು ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ ಸ್ನೇಹಿತರೆ. ನೋಡಿ, ನನ್ನ ಡೈಲಿ ಫೇಸ್ಗೆ ಅದಕ್ಕೆ ಇದಕ್ಕೆ ಹಚ್ಕೊಳ್ಳೋ ನನ್ನ ಡೈಲಿ ಫೇಸ್ಗೆ ಹಚ್ಚೋವಂಥದ್ದು. ಸೊ ಲಿಪ್ ಬಾಮ್ ಒಂದು ತೋರಿಸ್ತೀನಿ, ತುಂಬ ಚೆನ್ನಾಗಿದೆ ಲಿಪ್ ಬಾಮ್ ಯಾವುದಂತ ನೋಡಿ. ಇದನ್ನು ನಾನು ಪರ್ಪಲಲ್ಲಿ ಬೈ ಮಾಡಿದ್ದೆ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಬೀಟ್ರೋಟು ಫ್ಲೇವರ್ ಇದ್ರದ್ದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದನ್ನು ಹಚ್ತಾ ಹಚ್ತಾ ಲಿಪ್ ಕಲರ್ ಕೂಡ ಚೇಂಜ್ ಆಗಿದೆ ನಂದು ಅಂತ ಹೇಳ್ಬೋದು. ಸೊ ಚಳಿಗಾಲದಲ್ಲಿ ನನ್ನ ಒಂದು ಫೇಸ್ ಸ್ಕಿನ್ನ ಅಥವಾ ನನ್ನ ಫೇಸ್ನ ಚಳಿಯಿಂದ ಹೇಗೆ ಕಾಪಾಡ್ಕೊತಾ ಇದ್ದೀನಿ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ.